Kousalya Supraja Rama ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ಧೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಇವನು ಕಿರಣ್ ಅಲಿಯಾಸ್ ಕಿಚ್ಚ ಕಿರಣ್. ಇದೇನಪ್ಪ ಇದು ಕಿಚ್ಚ ಕಿರಣ್ ಅಂತ ಶಾಕ್ ಆದ್ರ? ಯಾಕಂದರೆ ಇವನು ಸುದೀಪಣ್ಣನ ಅಪ್ಪಟ ಅಭಿಮಾನಿ. ಸುದೀಪಣ್ಣ ಅಂದರೆ ಒಂಥರ ಹುಚ್ಚು. ಇನ್ನು ಇವನ ಮನೆ ಬಗ್ಗೆ ಹೇಳಬೇಕಂದ್ರೆ ಇವನ ಮನೆಯಲ್ಲಿ ಚಿಕ್ಕ ಮಗ, ಆದರೆ ಜವಾಬ್ದಾರಿ ಅಂತ ಬಂದರೆ ಇವನೇ ಹಿರಿ ಮಗ. ತಾನೇ ಮುಂದೆ ನಿಂತು ಅಕ್ಕನ ಮದುವೆ ಕೂಡ ಮಾಡ್ದ. ಇನ್ನು ಇವನಿಗೆ ಒಬ್ಬ ಅಣ್ಣ ಕೂಡ ಇದ್ದಾನೆ. ಅವನ ಬಗ್ಗೆ ಹೇಳೋದು ಏನಿಲ್ಲ ಬಿಡಿ. ಎಲ್ಲ ಕುಟುಂಬದ ಜವಾಬ್ದಾರಿನೂ ಇವನೇ ಹೊತ್ಕೊಂಡು ತನ್ನ ಕುಟುಂಬನ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾನೆ. ಇವನಿಗೆ ಆ್ಯಕ್ಟರ್ ಆಗೋ ಹುಚ್ಚು. ಒಂದೆರಡು ಸಿನಿಮಾ ಮತ್ತು ಧಾರಾವಾಹಿಲಿ ಆ್ಯಕ್ಟ್ ಕೂಡ ಮಾಡಿದ್ದಾನೆ. ಕೆಲವು ತೆರೆ ಕಂಡಿಲ್ಲ, ಕಂಡ್ರು ನಮ್ಮ ಕಣ್ಣಿಗೆ ಕಂಡಿಲ್ಲ. ಹಾಗೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಕೂಡ ಮಾಡ್ತಾನೆ. ಸಣ್ಣ ಪುಟ್ಟ ಸ್ಕೂಲ್ಗಳಲ್ಲಿ ಕೊರಿಯೋಗ್ರಫಿ ಕೂಡ ಮಾಡಿದ್ದಾನೆ. ಹಾಗೆ ಒಂದು ಟೀ ಸ್ಟಾಲ್ ಕೂಡ ಇದೆ. ಅದಕ್ಕೆ ಹೆಸರೇನು ಗೊತ್ತಾ? ಅದ್ರ ಹೆಸರು ಕೂಡ ಕಿಚ್ಚ ಟೀ ಸ್ಟಾಲ್ ಅಂತ. ನೋಡಿದ್ರಲ್ಲ ಕಿಚ್ಚನ ಮೇಲಿನ ಅಭಿಮಾನ ಹೇಗಿದೆ ಅಂತ. ಇದ್ರ ಜೊತೆಗೆ ಸ್ವಂತದೊಂದು ವೆಹಿಕಲ್ ಇಟ್ಕೊಂಡು ಬಾಡಿಗೆ ಕೂಡ ಹೊಡಿತಾನೆ. ಇದಿಷ್ಟು ಇವನ ಕತೆ. ಇವನ ಜೊತೆ ಇನ್ನೊಬ್ಬ ಇದ್ದಾನೆ ರಾಜಮ್, ಅವನೇ ಇವನ ಗೆಳೆಯ.
ಆವಾಗಲೇ ಹೇಳಿದ್ನಲ್ಲ ರಾಜ್, ಇವನೇ ನಾಗರಾಜ್ ಅಲಿಯಾಸ್ ರಾಜ್. ಇವನ ಬಗ್ಗೆ ಹೇಳಬೇಕು ಅಂತ ಬಂದರೆ ಇವನು ಮನೆಯಲ್ಲಿ ಚಿಕ್ಕ ಮಗನೇ, ಆದರೆ ಜವಾಬ್ದಾರಿ ಅಂತ ಬಂದರೆ ಇವನು ಕೂಡ ಹಿರಿ ಮಗನೇ. ತಾನೇ ಮುಂದೆ ನಿಂತು ಅಕ್ಕನ ಮದುವೆ ಕೂಡ ಮಾಡ್ದ. ಇವನಿಗೆ ಕೂಡ ಒಬ್ಬನ ಅಣ್ಣ ಇದ್ದಾನೆ. ಅವನ ಬಗ್ಗೆ ಹೇಳೋದು ಏನಿಲ್ಲ ಬಿಡಿ, ಹೋಗಲಿ ಬಿಡಿ, ಅದನ್ನೆಲ್ಲ ಏನು ಕೇಳ್ತೀರಾ. ಇನ್ನು ಇವನ ಕನಸಿಷ್ಟೆ, ಹೊಟ್ಟೆ ತುಂಬ ತಿನ್ನಬೇಕು, ರಟ್ಟೆ ತುಂಬ ದುಡಿಬೇಕು. ಕೆಲಸ ಯಾವುದಾದ್ರೇನು ಸರ್, ಶ್ರದ್ಧೆಯಿಂದ ಮಾಡಬೇಕು. ಹೀಗೆ ನಮ್ಮ ಯಜಮಾನ್ರು D boss ಇದ್ದಾರಲ್ಲ, ಅವ್ರ ಫಿಲಮ್ ಬಂದರೆ ಫಸ್ಟ್ ಡೇ ಫಸ್ಟ್ ಶೋನೇ ನೋಡಬೇಕು. ಹಾಗೆ ದಿನದಲ್ಲಿ ಸ್ವಲ್ಪ ಹೊತ್ತು ಗೆಳೆಯರ ಜೊತೆ ಹರಟೆ ಹೊಡಿತಾ ಅವ್ರ ಕನಸುಗಳಲ್ಲಿ ಒಂದು ಪುಟ್ಟ ಪಾತ್ರವಾಗಿರಬೇಕು ಅನ್ನೋದು ಇವನ ಆಸೆ. ಅಲ್ಲಿ ಕಿಚ್ಚ ಕಿರಣ್ಗೆ ಆ್ಯಕ್ಟರ್ ಆಗೋ ಹುಚ್ಚು, ಇಲ್ಲಿ ದಚ್ಚು ರಾಜನಿಗೆ ತನ್ನ ಗೆಳೆಯ ಹೇಗಾದರೂ ಬೆಳಿಬೇಕು ಅನ್ನೋ ಹುಚ್ಚು. ಹೀಗೆ ಇವೆರಡು ಜೋಡಿ ಹಕ್ಕಿಗಳು. ಇವ್ರ ಜೊತೆ ಇನ್ನೊಂದಿದೆ ಕಬ್ಬಕ್ಕಿ. ಆವಾಗಲೇ ಹೇಳಿದ್ನಲ್ಲ ಕಬ್ಬಕ್ಕಿ, ಅವನೇ ಇವನು. ಇವನ ಹೆಸರು ಯೋಗೀಶ್ ಅಲಿಯಾಸ್ ಯೋ ಯೋ ಯೋಗಿ. ಇವನು ಡ್ಯಾನ್ಸಿಂಗ್ ಸ್ಟಾರ್ ಅಪ್ಪು ಅವರ ಅಪ್ಪಟ ಅಭಿಮಾನಿ.
ಇವನು ಇವ್ರ ಮನೇಲಿ ಹಿರಿಮಗ. ಆದರೆ ಅಲ್ಪ ಸ್ವಲ್ಪ ಜವಾಬ್ದಾರಿ, ಜೊತೆಗೆ ಸ್ವಲ್ಪ ಹುಡುಗಾಟ, ಸ್ವಲ್ಪ ಹುಚ್ಚಾಟ. ಯಾವಾಗ ನೋಡಿದರೂ ಕಿವಿಲಿ ಏರ್ಫೋನ್ ಹಾಕ್ಕೊಂಡು ಯೋ ಯೋ ಅಂತ ಆಡ್ತಾ ಇರ್ತಾನೆ. ಇವರಲ್ಲಿ ರಕ್ತ ಸಂಬಂಧ ಏನಿಲ್ಲ, ಹಾಗಂತ ಚಡ್ಡಿ ದೋಸ್ತೇನಲ್ಲ. ಇನ್ನು ಒಂದೇ ಕ್ಲಾಸ್ನಲ್ಲಂತೂ ಓದೇ ಇಲ್ಲ. ಆದರೂ ಇವರೆಲ್ಲ ಹೇಗೆ ಫ್ರೆಂಡ್ಸ್ ಅಂತ ನೋಡ್ತಿದ್ದೀರಾ? ಅದು ಒಂಥರ ಜೀವನದಲ್ಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು, ಒಬ್ರ ಕಷ್ಟದಲ್ಲಿ ಒಬ್ಬರು ಬೆರೆತು, ಸದಾ ನಗ್ತಾ ನಲಿತಾ, ಎಷ್ಟೇ ಬೇಜಾರಲ್ಲಿದ್ದರು ನೋವುಗಳಿದ್ದರೂ ಅದನ್ನು ಹಾಗೆ ಸಾಗಿ ಹಾಕ್ತಾ ಇವರು ತಮ್ಮ ಕೆಲಸಗಳು ಮುಗಿದ ಮೇಲೆ ಬಂದು ಸೇರೋ ಜಾಗನೇ once upon a time in Jamaligudda. ಅಲ್ಲ ಅಲ್ಲ ಅಲ್ಲ, ಇದು Every time in ಹಿರೇಕೋಣತಿಗುಡ್ಡ. ಮನೆಯಲ್ಲಿ ಚಿಕ್ಕ ಮಕ್ಕಳಾಗಿರೋ ಇವರು ಮನೆ ಹಿರಿತನವನ್ನು ವಹಿಸ್ಕೊಂಡು ಆ ಹಿರಿತನದ ನೋವುಗಳನ್ನು ಹಂಚ್ಕೊಳ್ಳೋದಕ್ಕೆ ಬಂದು ಸೇರೋ ಜಾಗನೇ ಈ ಹಿರೇಕೋಣತಿಗುಡ್ಡ. ಇಲ್ಲಿ ಗ್ರಾಮದೇವಿ ಆಗಿರೋ ಕೋಣತಮ್ಮ ದೇವಿ ಸನ್ನಿಧಾನವಿದೆ. ಈ ತಾಯಿಗೆ ಎರಡು ಕಡ್ಡಿ ಬೇವಿನ ಸೊಪ್ಪನ್ನ ಅರ್ಪಿಸಿ ನಿರ್ಮಲ ಮನಸ್ಸಿನಿಂದ ಶರಣಾದರೆ ಎಂತಹ ನೋವಿದ್ರೂ ಒಂದು ಕ್ಷಣ ಮನಸ್ಸಿಗೆ ತಂಪನ್ನು ತರುತ್ತಾಳೆ ಈ ಮಹಾತಾಯಿ. ಇಲ್ಲಿ ಸೇರಿರುವ ನಮ್ಮ ಹಿರಿತನ ವಹಿಸಿಕೊಂಡಿರುವ ಹಿರಿಯರ ಸಂಘ ಇವತ್ತು ಯಾವ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾರೆ ಅಂತ ನಾವು ಹೇಳೋದಕ್ಕಿಂತ ನೀವೇ ನೋಡ್ಕೊಂಡು ಬನ್ನಿ. ಮುಂದೆ ಕನ್ಫ್ಯೂಷನ್ ಬಂದರೆ ಮತ್ತೆ ನಾನು ಬರ್ತೀನಿ.
ಬಾಬಾ ಬಾಬಾ, ಅಲ್ಲಿ ನೋಡು ರಾಜ್ಕುಮಾರ, ವಿಚಿತ್ರ ವಿಚಿತ್ರ ಹಾಡ್ ಕೇಳ್ಕೊಂಡು ಕುಣ್ಕಂತ ಹುಚ್ಚರಂತೆ ಲೈಫ್ನಾಗ ಆರಾಮ್ ಇರ್ತಾನ ನೋಡೋನು.
ಹ್ಞೂ ಮರೆಯ, ಅವ್ನು ನೋಡಿದ್ರೆ ನಂಗೆ ನಗು ಬರುತ್ತೆ. ಒಂದು ಕ್ಷಣಕ್ಕೆ ಟೆನ್ಷನ್ ಎಲ್ಲ ಮರೆತು ಮೈಂಡ್ ರಿಲೀಫ್ ಆಗುತ್ತೆ.
ಅದು ನಿಜ. ಬಾ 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 ರಜಾ English, spoken English. Nutan madam ಹತ್ರ ಏನಾದ್ರು ಹೋಗ್ತಿದೀಯ ಹೆಂಗೆ?
ಏನಪ್ಪಾ, ಯೋ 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 ಯೋಗಿ, Full happy ಮೂಡಲ್ಲಿ ಇದೆಯಾ?
Hi bro. Hi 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 hi.
ಅಪ್ಪ, ಇದ್ ಯಾರು ಕೊಡ್ಸಿದ್ರು ಕಿವಿಯಲ್ಲಿ ಹಾಕೊಂಡದು?
Hey bro, ನಮ್ಮಪ್ಪ ಬಂದ ಹುಣ್ ಜಾತ್ರೆಯಲ್ಲಿ ಕೊಡ್ಸಿದ್ದು.
Is it?
Yeah, eat it.
ಹಾ.
Hi bro.
ಏನಿಲ್ಲಪ್ಪ, ನಡಿಪ್ಪ. ಅಯ್ಯೋ, ಯಾವ ನಾನು?
ನೀನ್ ಬಿಡಪ್ಪ. ಹ್ಮ್ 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 ಹ್ಮ್.
ಹಂಗೇನಿಲ್ಲ ಬ್ರೋ, ಬೇಜಾರಾಗೋ ವಿಷಯಗಳು ದಿನ ನಡೀತಾನೆ ಇರ್ತವೆ. ಅದಕ್ಕೆ ಅಳ್ತಾ ಕೂರಕ್ಕಾಗತ್ತಾ? ಸಖತ್ತಾಗಿ ಎರಡು ಸಾಂಗ್ ಕೇಳ್ತಾ ಸ್ಟೆಪ್ ಹಾಕ್ತಾ ಬಿಂದಾಸಾಗಿರ್ಬೇಕು. ಅಷ್ಟಿಲ್ದೆ ಹೇಳ್ತಾರ ನಮ್ಮ ಬಾಸ್.
ಏನಪ್ಪ ಅದ?
ಹಾ?
ಏನಾಯ್ತು?
ಲೈಫ್ ಲಾಂಗ್ ಹಿಂಗೆ ಇರ್ತೀವಿಲ್ಲ, ನಮಗೂ ಒಳ್ಳೆ ಟೈಮ್ ಬರ್ತತಲ್ಲ. ಟ್ಯಾಲೆಂಟ್ ಇದ್ದನ್ ಯಾವನೇ ಆಗ್ಲಿ ಮುಂದ್ ಬಂದೇ ಬರ್ತಾನೆ. ಆ ಟೈಮ್ ಬರೋ ತನಕ ಕಾಯ್ಬೇಕಷ್ಟೆ. ಪಟಾಕಿ ಯಾವಂದೇ ಆಗಿರ್ಲಿ, ಹಚ್ಚೋರ್ ನಾವಾಗಿರ್ಬೇಕು.
ಅಬ್ಬಾ ಅಬ್ಬಾ ಅಬ್ಬಾ, ವೇದಾಂತಿ ಆಗ್ಬಿಟ್ಟಲ್ಲೋ ಗ್ಯಾಪಲ್ಲಿ.
ಏನಪ್ಪ ನಿನ್ ಬಾಧೆ?
ಅದೇನೇ ಹೇಳಿ ಬ್ರೋ, ಹುಡುಗಿರ್ ಜೀವನ ಬೆಟರ್ ನೋಡು. ಅಪ್ಪ ಅಮ್ಮ ಮನೇಲಿ ಪ್ರೀತಿ ಮಾಡ್ತಾರೆ ಹಾಗೂ ಮುದ್ದು ಸಹಿತ ಮಾಡ್ತಾರೆ. ಆದ್ರೆ ಈ ಗಂಡ್ ಜನ್ಮ ಸಾಕಾಗ್ ಹೋಗೈತಿ. ಅವ್ನು ನೂರ್ ಕಾಸಿನ ಬೆಲೆ ಕೂಡ ಇಲ್ಲ ಗುರು ನಮಗೆ.
ನೀ ಹಿಂಗ್ ಮಂಗ್ ಮಂಗ್ಯಾನಂಗ್ ಮಾಡಿದ್ರ ಇನ್ನೇನ್ ಮಾಡ್ತಾರಪ್ಪ?
ಪಾ, ನಿಂತು ನಿಂತು ಕಾಲ್ ನೋಯ್ತದವ, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಬನ್ನಿ. ನೀ ಏನೇ ಹೇಳೋ ರಜಾ, ಯೋಗಿ ಹೇಳೋ ಮಾತಲ್ಲಿ ಒಂದ್ ಅರ್ಥ ಇದೆ. ನನಗೂ ಹಾಗೆ ಅನಸ್ತು. ದಿನ ಬೆಳಗ್ಗಿಂದ ರಾತ್ರಿವರೆಗೂ ಕತ್ತೆ ತರ ದುಡಿದು ಸಂಜೆ ಮೇಲೆ ಬಂದು ಆರಾಮ ಬಿತ್ಕೊಳ್ಳೋಣ ಅಂದ್ರೆ ಮನೇಲಿ ಅವ್ವ ಬರ್ತಾಳೆ, ಲೇ ಬಾಡ್ಯಾ, ನಿಮ್ ಅಕ್ಕನ್ ನೋಡ್ ಕಲಿ, ಅವಳ್ ನೋಡ್ ಕಲಿ. ಇದನ್ನ ದಿನ ಕೇಳಿ ಕೇಳಿ ನನಗಂತೂ ಸಾಕಾ ಹೋಗ್ಬಿಟ್ಟಿದೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಅದರಲ್ಲೂ ಹಿರಿಯ ಮಗನಾಗಿ ಹುಟ್ಟಲೇಬಾರ್ದು.
ನಿಜ ಗುರು.
ನನಗಂತೂ ಜೀವನ ಸಾಕ್ಬೇಕಾಗಿದೆ. ಯಾಕೆ ಆ ಅಪ್ಪ ಅಮ್ಮ ಹೆಣ್ಮಕ್ಳಿಗೆ ಇಷ್ಟು ಪ್ರೀತಿ ತೋರಿಸ್ತಾರಂತ ಗೊತ್ತಿಲ್ಲ.
ಛೇ, ನಾವು ನೋಡು ಮಾತಾಡ್ತಾ ಸುಮ್ನೆ ಕುತ್ಕೊಂಡ್ಬಿಟ್ಟಿದ್ವಿ. ದೇವಸ್ಥಾನದೊಳಗೆ ಹೋಗಿ ಕೈಯೇ ಮುಗ್ದಿಲ್ಲ. ಬನ್ನಿ ಕೈ ಮುಗಿಯೋಣ.
ಹೌದು. ಏ ಬ್ರೋ, ನೀವೇನ್ ಹೇಳ್ತಿದ್ದೀರಾ?
ಯಾಕೇನಾಯ್ತು?
ನಮ್ ಸೂತ್ರಧಾರಿನೇ ಏನು ಬಂದಿಲ್ಲ, ಅವ್ರು ಬಂದ್ಮೇಲೆ ತಾನೇ ದೇವಸ್ಥಾನಕ್ಕೆ ಹೋಗಿ ಅಮ್ಮನವ್ರಿಗೆ ನಮಸ್ಕಾರ ಮಾಡೋದು.
ಹೌದಲ್ಲ, ನೆನಪೇ ಇಲ್ಲ.
ಏನ್ ಬ್ರೋ ನೀವು? ಬನ್ನಿ ಬ್ರೋ, ಬರೋವರ್ಗು ಕಾಯೋಣ.
ನೀವೇ ಹೋಗಿ ನೋಡ್ಕೊಂಬನ್ನಿ.
ಬಾನೆತ್ತರಿರಲಿ ನಿನ್ನ ಕನಸು, ಎಂದೂ ಬಾವಿ ಒಳಗಿನ ಎಲೆಯಂತಾಗದಿರಲಿ ನಿನ್ನ ಮನಸ್ಸು. ನಿನ್ನನ್ನು ನೋಯಿಸಿದವರನ್ನೆಂದೂ ನೀ ಕ್ಷಮಿಸು. ನಿನ್ನನ್ನು ನಿನಗೆ ಮಾತ್ರ ಹೋಲಿಸು, ಬೇಡ ನಿನಗೆ ಕಂಡವರ ಕಾಸು. ನಿನ್ನಲ್ಲಿ ಇರುವ ನಾನತ್ವವ ನೀ ಅಳಸು. ನಿನ್ನನ್ನು ನೀ ಎಂದಿಗೂ ಕ್ಷಮಿಸು, ದಣಿಸು, ಬೆಳೆಸು.
ಅಣ್ಣ, ಟೀ ಕುಡಿಬಾರೋ.
ಹಾ,
ಸುನಿ, ಊಟ ಮಾಡ್ಬಾರೋ.
ಬಂದೆ ಬಂದೆ.
ಎಲ್ರು ಉಣ್ಣಾಕತ್ತಾರ ಬಾರತಮ್ಮ.
ಹಾ, ಬರ್ತಾ ಇದ್ದೇನೆ, ಬಂದೆ.
ನೋಡಿದ್ರಲ್ಲ ಯಾವ ಥರ ಅಂತ. ಹಿರಿಮಗ ಆದರೂ ಯಾಕಪ್ಪ ಇವ್ರಿಗೆ ಜವಾಬ್ದಾರಿ ಇಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಅದಕ್ಕೂ ಒಂದು ಕಾರಣ ಇದೆ ರೀ. ಅದನ್ನೆಲ್ಲ ಹೇಳಿದ್ರೆ ಸರಿ ಇರೋಲ್ಲ, ನೀವೇ ನೋಡಿ ಯಾಕಂತ ಗೊತ್ತಾಗುತ್ತೆ.
ಚೆನ್ನಾಗಿದೆ.
ಮಗ ದೃಷ್ಟಿ, ಆದ್ರೆ ಆ ದೃಷ್ಟಿಗೆ ಸೃಷ್ಟಿನೇ ಈ ಮಗಳು.
ಅಬ್ಬಾ,
ಮಗ ಅಂದ್ರ ಕಿಮ್ಮತ್, ಆ ಕಿಮ್ಮತ್ತಿಗೆ ಕಿಸ್ಮತ್ತೇ ಈ ಮಗಳು.
ಒಳ್ಳೆ ಮಾತು.
ಮಗ ಹೃದಯ, ಆದ್ರೆ ಮಗಳು ಆ ಹೃದಯದ ಮಿಡಿತ.
ನಿಜ.
ಮಗ ಕಣ್ಣು, ಮಗಳು ಆ ಕಣ್ಣಿಗೆ ಬೆಳಕು. ಮಗ ಮೃದಂಗ, ಮಗಳು ಆ ಮೃದಂಗಕ್ಕೆ ಅಂತರಂಗ.
ವಾವ್.
ಮಗ ಆತ್ಮ, ಮಗಳು ಆ ಆತ್ಮಕ್ಕೆ ಆತ್ಮ ಸಾಕ್ಷಿ.
ಅದ್ಭುತ.
ಮಗ ಸ್ವರ್ಗ, ಆದ್ರೆ ಮಗಳು ಆ ಸ್ವರ್ಗದಲ್ಲಿ ಸಿಗುವಂತ ಮೋಕ್ಷ. ಮಗ ಕೃಷ್ಣ, ಆದ್ರೆ ಮಗಳು ಆ ಕೃಷ್ಣನನ್ನು ಸಂಭಾಳಿಸುವಂತ ಯಶೋದೆ. ಮಗ ವಾರಸ್ದಾರ, ಆದ್ರೆ ಮಗಳು ಆ ವಾರಸ್ದಾರನಿಗೆ ಹರ್ಷಧಾರ. ಮಗ ಅಂದ್ರೆ ಸಂಸ್ಕಾರ, ಮಗಳು ಆ ಸಂಸ್ಕಾರಕ್ಕೆ ಸಂಸ್ಕೃತಿ.
ವಾಹ್.
ಮಗ ಜೀವಜಲ, ಮಗಳು ಆ ಜೀವಜಲಕ್ಕೆ ಜೀವನದಿ.
ಹೌದಾ ಬ್ರೋ?
ಮಗ ಬರೀ ಮಗ ಅಷ್ಟೇ, ಆದ್ರೆ ಮಗಳು ತಾಯಿ. ಇಲ್ಲಿ ಮಗ ಮದುವೆವರೆಗೂ ಮಾತ್ರ, ಆದ್ರೆ ಮಗಳು ಕೊನೆವರೆಗೂ. ಇದೆಲ್ಲ ನನ್ನ ಮಾತೇನಲ್ಲ, ಎಲ್ಲ ಹಿರಿಯರ ಅನುಭವದ ಮಾತು.
ವಾಹ್.
ಸೂಪರ್ ಸುನೀಲ. ಹೀಗೆ ತಂದೆ ತಾಯಿಗೆ ಎಲ್ಲ ಮಕ್ಕಳು ಒಂದೇ ಥರ, ಆದ್ರೆ ನಾವ ಏನೇನೋ ಅನ್ಕೊಂಡ್ಬಿಡ್ತೀವಿ.
ನಿಜ ಸುನಿ, ನಾವು ಮನೇಲಿ ಅಪ್ಪ ಅಮ್ಮ ಹೆಣ್ಮಕ್ಳಿಗೆ ಮಾತ್ರ ಪ್ರೀತಿ ಜಾಸ್ತಿ ತೋರಿಸ್ತಾರೆ, ನಮಗೆ ತೋರ್ಸಲ್ಲ ಅಂತ ನಾವು ಅನ್ಕೊಂತೀವಿ. ಆದ್ರೆ ಅಪ್ಪ ಅಮ್ಮ ಹಾಗಲ್ಲ, ಇಬ್ರಿಗೂ ಒಂದೇ ತರ ಪ್ರೀತಿ ಕೊಡ್ತಾರೆ ಅಂತ ತಿಳ್ಕೊಬೇಕು, ತಿಳ್ಕೊಳಕ್ ಆಗ್ತಾ ಇಲ್ಲ ನಮ್ಗೆ.
ನೀನು ನಿನ್ನ ತಂಗಿ ಜೀವನ ಚೆನ್ನಾಗಿರುತ್ತೆ ಅಂತ ಅನ್ಕೊ, ಆದ್ರೆ ಅಲ್ಲಿ ನಿಮ್ಮ ತಂಗಿ ನಮ್ಮ ಅಣ್ಣನ ಜೀವನ ಎಷ್ಟು ಚೆನ್ನಾಗಿದೆ ಅಲ್ಲ ಅಂತ, ಅವಳು ಚೆನ್ನಾಗಿದ್ದಾಳ ಅಂತ ನೀನು, ನೀನು ಚೆನ್ನಾಗಿದೆ ಅಂತ ಅವಳು. ಇಷ್ಟೇ ಅಲ್ವಾ ಈ ಮನುಷ್ಯರ ಜೀವನ. ಹಾಗೆ ಒಂದು ಹುಡುಗ ಹುಡುಗಿ ಜೀವನ ಕಲರ್ಫುಲ್ ಆಗಿರುತ್ತೆ ಅಂತ ಅನ್ಕೊಂತಾನೆ, ಅದೇ ಒಂದು ಹುಡುಗಿ ಓ ಹುಡುಗರ ಜೀವನ ಎಷ್ಟು ಬೊಂಬಾಟಾಗಿದೆ ಅಲ್ಲ ಅಂತ ಅನ್ಕೊಂತಾನೆ.
ಹೀಗೆ ಅದೇನೋ ಹೇಳ್ತಾರಲ್ಲ, ದೂರದ ಬೆಟ್ಟ ನೋಡೋದಕ್ಕೆ ನುಣ್ಣಗೆ ಅಂತೇಳಿ. ಹಾಗೆ ಒಬ್ಬೊಬ್ಬರನ್ನ ನೋಡಿ ಅವ್ರು ಚಂದ ಇವ್ರು ಚಂದ ಅಂತ ನಾವು ಅನ್ಕೊಂತೇವೆ. ನಮ್ಮ ವಾಸ್ತವ ಪ್ರಪಂಚ ಓಡ್ತಾ ಇರೋದೇ ಈ ರೀತಿ. ಆದರೆ ಪ್ರತಿಯೊಬ್ಬರ ಜೀವನದಲ್ಲೇ ಅವ್ರದ್ದೇ ಆದಂಥ ಸವಾಲುಗಳು, ಅಡ್ಡಿ ಆತಂಕಗಳು, ನೋವು ನಲಿವುಗಳು, ಕಷ್ಟ ಕಾರ್ಪಣ್ಯಗಳು ಇವೆಲ್ಲ ಬರ್ತಾನೆ ಇರ್ತವೆ. ಇವೆಲ್ಲ ಎದುರಿಸಿ ನಿಂತಾಗಿನ ನಿಜವಾದ ಜೀವನ ಏನು ಅಂತ ಅರ್ಥ ಆಗೋದು. ಎಲ್ಲ ಚೆನ್ನಾಗಿದ್ದಾಗ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಿ. ನಿಮಗೆಲ್ಲ ಏನು ತಪ್ಪು ಏನು ಸರಿ ಅನ್ನೋದು ನಿಮಗೆ ಅರ್ಥ ಆಗ್ತದೆ. ಅದು ಎಲ್ಲ ಮೀರೋದ್ರಿಂದ ಏನೂ ಅರ್ಥ ಮಾಡ್ಕೊಂಡು ನಂತರ ಎಲ್ಲ ಅರ್ಥ ಆದ್ರೂ ಮನಸ್ಸಿನಾಗ ನೋವು ನೋಡ್ಕೊಂಡು ಇರ್ಬೇಕಾಗ್ತದೆ. ನೋಡಿರಲ್ಲ ಸ್ನೇಹಿತರೆ, ವಾಸ್ತವ ಜಗತ್ತಲ್ಲಿ ನಾವು ಯಾವ ರೀತಿ ಬದುಕ್ತಾ ಇದ್ದೇವೆ ಅಂತೇಳಿ. ಒಬ್ಬರನ್ನೊಬ್ರು ನೋಡಿ ಅವ್ರು ಗ್ರೇಟು ಅಥವಾ ಇವ್ರು ಗ್ರೇಟು ಅಂತ ಹೇಳಿ ಒಬ್ರಿಗೊಬ್ರು ಕಂಪೇರ್ ಮಾಡ್ಕೊಂಡು ಬದುಕ್ತಾ ಇದ್ದೇವೆ. ಆದರೆ ವಾಸ್ತವ ಏನು ಅನ್ನೋದನ್ನ ಯಾರೂ ಕೂಡ ಅರ್ಥ ಮಾಡ್ಕೊಂತ ಇಲ್ಲ. ಇಲ್ಲಿ ನಮ್ಮ ಕಥೆಯಲ್ಲಿ ನಾವು ಅಣ್ಣ ಮತ್ತು ತಂಗಿ ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನು ತಗೊಂಡು ಇಲ್ಲಿ ನಮಗೆ ತಿಳಿದಿರೋ ರೀತಿಯಲ್ಲಿ ನಿಮ್ಮನ್ನು ಪ್ರಸ್ತುತ ಪಡಿಸಿದ್ದೇವೆ. ಆದರೆ ಇದು ಬರೀ ಅಣ್ಣ ಮತ್ತು ತಂಗಿಗೆ ಮಾತ್ರ ಮೀಸಲಲ್ಲ, ನಮ್ಮ ಜೀವನದಲ್ಲಿ ಬರುವಂಥ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಕೂಡ ಅನ್ವಯಿಸುತ್ತೆ.
ಹಾಗೆ ನಿಮ್ಮಿಂದ ನಾನು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಮಾಡ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನೀವು ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಮಾಡ್ತೀರಾ ಅನ್ನೋ ನಂಬಿಕೆ ನಮ್ಗೆಲ್ಲರಿಗೂ ಇದೆ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ನಮಗೆ ನಮ್ಮನ್ನು ಬೆಳೆಸಿ.
ನಿಮ್ಮ ಪ್ರೋತ್ಸಾಹ ಯಾವಾಗಲೂ ನಮ್ಮ ಮೇಲಿರ್ಲಿ.
ಹಾಗೆ ನಮ್ಮ ಪ್ರಸ್ತುತ ಶೋ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದ.
ನಮಸ್ಕಾರ.
ನಮಸ್ಕಾರ.